ಅಂಬೇಡ್ಕರ್ ಮೊಮ್ಮಕ್ಕಳು ನಾವು ಹಂಡ್ರೆಡ್ ಪರ್ಸೆಂಟ್ ವೋಟರ್ಸ್ ನಾವಿರೋದು. ನಮಗನ್ಯಾಯ ಮಾಡ್ತಾರೆ ಅಂದ್ರೆ ಕಾಂಗ್ರೆಸ್ನ ಸರ್ವನಾಶ ಮಾಡ್ಬಿಡ್ತೀವಿ ಸರ್. ಇಡೀ ರಾಜ್ಯದಲ್ಲಿ ಸರ್ವನಾಶ ಆಗ್ಬಿಡ್ತದೆ. Nagamohan Das is not a government, it's a private person. ಅಲ್ಲ, ಅವ್ರ ಸಂವಿಧಾನ ಓದಿ ಅನ್ನೋ ಪುಸ್ತಕನೂ ನೆಟ್ಟಗೆ ಬರ್ದಿಲ್ಲ ಸರ್. ಆ ಪುಸ್ತಕದಲ್ಲಿ ಏನ್ ಬರ್ದವ್ರೆ ಅಂದ್ರೆ ಸಮಾನತೆ, ಸೋದರತೆ, ಭಾತೃತ್ವವನ್ನ ಫ್ರೆಂಚ್ ಕ್ರಾಂತಿಯಿಂದ ತಕೊಂಡ್ರು ಅಂಬೇಡ್ಕರ್ ಅಂತ ಸುಳ್ಳು ಹೇಳ್ಬಿಟ್ಟಿದ್ದಾರೆ. ಒಡೆದಾಳೋ ನೀತಿ ಇದು, ಇಬ್ಬ ಇಬ್ಬಂದಿತನ ಇದು. ಕರ್ನಾಟಕ ಮಾದೇವಪ್ಪನವರು, ಆದಿ ದ್ರಾವಿಡ ಅಲ್ಲಿ ಪರಮೇಶ್ವರ್ ಅವರು, ಆದಿ ಕರ್ನಾಟಕ ಮುನಿಯಪ್ಪ ಕೋಲಾರ, ಇವರೆಲ್ಲ ಒಂದ್ ಪರ್ಸೆಂಟಾ? ಅವ್ರಿಗೇನು ಸಿಗಬಾರ್ದು ಅನ್ನಂಗ್ ಮಾಡ್ಬಿಟ್ಟಿದ್ದಾರೆ. ಮೈಸೂರು ಐತಿಹಾಸಿಕ ಸಾಂಸ್ಕೃತಿಕ ನಗರಿಯಲ್ಲಿ ನಾಗಮೋಹನ್ ದಾಸ್ ಅವರ ಏನು ವರದಿ ಇದೆ, ಆ ವರದಿ ಒಂದು ಸಮುದಾಯವನ್ನೇ ರಾಜಕೀಯ, ಸಾಮಾಜಿಕ, ಆರ್ಥಿಕ ಕ್ಷೇತ್ರದಿಂದ ಹೊರಗಿಡತಕ್ಕಂಥ ಷಡ್ಯಂತ್ರ ನಡೆದಿದೆ. ಹಾಗಾಗಿ ರಾಜ್ಯ ಸರ್ಕಾರ ಅವರ ವರದಿಯನ್ನು ಮೂರು ಅಂಶಗಳನ್ನ ಪ್ರಕಟ ಮಾಡಿದ್ದಾರೆ. ಪುರಸ್ಕರಿಸುವುದು, ತಿರಸ್ಕರಿಸುವುದು, ಪರಿಷ್ಕರಿಸುವುದು ಅಂತ ಅವರೇ ಹೇಳ್ಬಿಟ್ಟಿದ್ದಾರೆ. ಈಗ ಭವಿಷ್ಯ ಪುರಸ್ಕಾರ ಮಾಡೋಕ್ಕಂತೂ ಆಗಲ್ಲ. ಯಾಕೆ ಅಂದರೆ ಪುರಸ್ಕರಿಸುವಂಥ ಅಂಶಗಳಿಲ್ಲ ಅಲ್ಲಿ. ಇವರು ಬಲಗೈ ಸಂಬಂಧಿತ ಜಾತಿಗಳನ್ನ ಎಡಗೈಗೆ ಹಾಕಿ ಎಡಗೈ ಸಂಬಂಧಿತ ಜಾತಿಗಳನ್ನ ಬಲಗೈಗೆ ತುರುಕ್ತಕ್ಕಂಥ ಕೆಲಸ ಯಾಕೆ ಮಾಡಬೇಕಾಗಿತ್ತು? ಒಬ್ಬರು ನ್ಯಾಯಾಧೀಶರಾಗಿದ್ದುಕೊಂಡು ಸಮಾನತೆಯನ್ನು ಪ್ರತಿಪಾದನೆ ಮಾಡಬೇಕಲ್ವಾ? ಒಂದು ಹಿರಿಯಣ್ಣನಂತಿರ್ತಕ್ಕಂಥ ಈ ಸಮುದಾಯವನ್ನು ಮೂರು ಅಥವಾ ಐದನೇ ಗುಂಪಿಗೆ ತರ್ತಕ್ಕಂಥದ್ದು ಎಷ್ಟು ಸರಿ ಇದೆ? ಹಾಗಾಗಿ ನಾಗಮೋಹನ್ ದಾಸ್ ವರದಿಯ ವಿಸ್ತೃತ ರೂಪ ಏನಿದೆ ಅದು ಬಲಗೈ ಸಮುದಾಯಕ್ಕೆ ಮರಣಶಾಸನವನ್ನು ಬರೆದು ಬಿಟ್ಟಿದ್ದಾರೆ. ಔದ್ಯೋಗಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮುಗಿಸ್ಬೇಕು ಅನ್ನೋ ಹುನ್ನಾರ ಅಷ್ಟೇ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಯಾರು ಈ ಒಂದು ಶೋಷಿತ ಸಮುದಾಯ ಇದೆ, ಅದು ಎಡ ಆಗಿರ್ಬೋದು ಬಲ ಆಗಿರ್ಬೋದು, ಇವರಿಬ್ಬರು ಸಹ ಒರಿಜಿನಲ್ ಅನ್ಟಚಬಲ್ಸ್ ಇದ್ದಾರೆ. ಇವರಿಬ್ಬರಿಗೂ ಅನ್ಯಾಯ ಆಗದ ರೀತಿಯಲ್ಲಿ ಕ್ಯಾಬಿನೆಟ್ನಲ್ಲಿ ಕುಳಿತುಕೊಂಡು ಇದನ್ನು ಪರಿಷ್ಕಾರ ಮಾಡಿ ನಮ್ಮ ಸಚಿವರು ಅವ್ರ ಸಚಿವರು ಇಬ್ಬರನ್ನೂ ಸೇರಿಸ್ಕೊಂಡು ಒಂದು ಸಮಾನತೆಯ ಭಾತೃತ್ವದ ತಳಹದಿಯಲ್ಲಿ ಒಂದು ನಿರ್ಧಾರವನ್ನು ಸರ್ಕಾರ ತಗೋಬೇಕು. Nagamohan Das is not a government, it's a private person. Government is a separate. Government ಈಗ ಕ್ಯಾಬಿನೆಟ್ ಇದೆ, ಅದ್ರ ಮುಂದೆ ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ಇದನ್ನು ನೀವು ಪರಿಷ್ಕರಿಸಿ, ಇದನ್ನು ಏನು ವಿಷಯಗಳನ್ನ ಒಳಗೊಂಡಿದೆ ಒಳಗಡೆ, ಆದಿ ಕರ್ನಾಟಕ ಬೇರೆ, ಆದಿ ಆಂಧ್ರ ಬೇರೆ, ಆದಿ ದ್ರಾವಿಡ ಬೇರೆ. ಹಂಗಾದ್ರೆ ಏನಾಗುತ್ತೆ ಗೊತ್ತಾ? ಇಲ್ಲಿ ಆದಿ ಕರ್ನಾಟಕ ಮಾದೇವಪ್ಪನವರು, ಆದಿ ದ್ರಾವಿಡ ಅಲ್ಲಿ ಪರಮೇಶ್ವರ್ ಅವರು, ಆದಿ ಕರ್ನಾಟಕ ಮುನಿಯಪ್ಪ ಕೋಲಾರ, ಇವರೆಲ್ಲ ಒಂದು ಪರ್ಸೆಂಟಾ? ಅವ್ರಿಗೇನು ಸಿಗಬಾರ್ದು ಅನ್ನಂಗೆ ಮಾಡ್ಬಿಟ್ಟಿದ್ದಾರೆ. ಈಗ ಇನ್ನೊಂದು ಬಂದಿದೆ ನಿನ್ನೆಯಿಂದ. ನಿನ್ನೆ ತಾಲೂಕು ಆಫೀಸ್ನಲ್ಲಿ ನಮ್ಮ ಹುಡುಗ ಅಪ್ಲೈ ಮಾಡಿದ್ದಾನೆ. ಏನಂತ ಅಪ್ಲೈ ಮಾಡಿದ್ದಾನೆ ಅಂದರೆ, ನಾನು ಆದಿ ಕರ್ನಾಟಕ ಜನಾಂಗದವನು, ನಾನು ವಲಯ ಅಂತ ಬರ್ಸಿದ್ದೀನಿ, ಸರ್ಟಿಫಿಕೇಟ್ ಕೊಡಿ ಅಂತ ಕೇಳೋನು. ಅವ್ರೇನು ನಿಮ್ಮ ಬರಹ ಕೊಟ್ಟಾರೆ ಗೊತ್ತಾ? ಈಗಾಗಲೇ ನಾವು ಆದಿ ಕರ್ನಾಟಕ ಕೊಟ್ಬಿಟ್ಟಿರೋದ್ರಿಂದ ವಲಯ ಅನ್ನೋದನ್ನು ಯಾವುದೇ ಕಾರಣಕ್ಕೂ ಕೊಡೋಕೆ ಬರಲ್ಲ ಅಂತ ಹಿಂಬರಹ ಕೊಟ್ಬಿಡೋರು ನಿನ್ನೆ. ಈಗ ವಲಯ ಅಂತ ಕೊಡೋಕೆ ಬರಲ್ಲ ಅಂದಮೇಲೆ ಈಗ ನಾವು ಎಷ್ಟು ಪರ್ಸೆಂಟಿಗೆ ಬಂದು ನಿಂತ್ಕೊಂಡು?
ಒನ್ ಪರ್ಸೆಂಟಲ್ಲಿ ಏನು ಕ್ಲೈಮ್ ಮಾಡ್ತೀರಾ? ಎಷ್ಟು ಅನ್ಯಾಯ ಮಾಡಿದ್ದಾರೆ ಅಂತ ಯೋಚನೆ ಮಾಡಿ. ಇದು ಷಡ್ಯಂತ್ರ ಅಲ್ವಾ ಇದು? ಆ ನಾಗಮೋಹನ್ ದಾಸ್ಗೆ ಇದು ಸರಿ ಕಾಣುತ್ತಾ? ಹಾಂ, ಹಾಗಾಗಿ ಒಡೆದಾಳೋ ನೀತಿ ಇದು, ಇಬ್ಬ ಇಬ್ಬಂದಿತನ ಇದು, ಒಂದು ಸಮುದಾಯವನ್ನು ಓಲೈಸ್ತಕ್ಕಂಥ ಪ್ರಕ್ರಿಯೆ.
ಹೊಡೆದಾಡೋ ನೀತಿ ಏನು ಸರ್ ಇದು?
ಅದಕ್ಕೆ ಅಂಬೇಡ್ಕರ್ ಮೊಮ್ಮಕ್ಕಳು ನಾವು ಯಾವುದೇ ಕಾರಣಕ್ಕೂ ಬಿಡಂಗಿಲ್ಲ. ಇದು ಯಾರ ವಿರುದ್ಧ ಹೋರಾಟ ಅಲ್ಲ. ನಮ್ಮ ಸೋದರರಿಗೆ ಆರು ಪರ್ಸೆಂಟ ಖುಷಿ ಪಡ್ತೀವಿ ನಾವು, ತಗೊಳ್ಳಿ ಅವರು. ಅದು ನಮ್ಮ ಅಂಕಿಅಂಶ ಸರಿ ಮಾಡಪ್ಪ. ಈಗ ಅವ್ರಿಗೆ ಮೂವತ್ತಾರು ಮಾಡಿದ್ಯಾ, ನಮ್ಮ ನಲವತ್ತೇಳು ಬರ್ತದೆ, ಮಾಡಿಬಿಡು. ನಮ್ಮ ಪಾಲು ನಮಗೆ ಕೊಡಿ ಅಂತ ಕೇಳ್ತಿದ್ದೀವಿ. ಇದು ಕೇಳಲಿಲ್ಲ ಅಂದರೆ, ಈಗ ನಮ್ಮ ಸಮುದಾಯ ಬೀದಿಗೆ ಬರಲಿಲ್ಲ ಅಂದರೆ ಇವರಿಗೆ ಪಿ ಜಿ ಸೀಟ್ ಸಿಗಲ್ಲ, ಬಿ ಸಿ ಎಸ್ ಸಿಗಲ್ಲ, ಎಮ್ ಎಗೆ ಸಿಗಲ್ಲ, ಎಮ್ ಫಿಲ್ಗೆ ಸಿಗಲ್ಲ, ಡಾಕ್ಟ್ರೇಟಿಗೆ ಸಿಗಲ್ಲ, ಟಿ ಪಿನೂ ಸಿಗಲ್ಲ, ಜೆಡ್ ಪಿನೂ ಸಿಗಲ್ಲ, ಕಾರ್ಪೊರೇಷನ್ನು ಸಿಗಲ್ಲ.
ಬರೀ ಓಟ್ ಹಾಕಕ್ಕೆ ಮಾತ್ರ ಸೀಮಿತ.
ಓಟ್ ಹಾಕೋಕ್ಕೆ ಮಾತ್ರ ನಾವು ಮೀಸಲಾಗಿರ್ಬೇಕಾಯ್ತದೆ. ಅದಕ್ಕೆ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟದ ಮುಂದೆ ಬರ್ತಾ ಇದೆ, ಪರಿಷ್ಕರಿಸಿ. ನಾಗಮೋಹನ್ ದಾಸನ ಕರೆದಿದ್ರಂತೆ ನಿನ್ನೆ ನಿನ್ನೆ ಮುಖ್ಯಮಂತ್ರಿ ಕರೆದಿದ್ರಂತೆ. ಅವನು ಕರೆದಾಗ ಹೇಳಿದ್ರಂತೆ ನಾಗಮೋಹನ್ ದಾಸು ಹಿಂಗಾಗಿದೆ ಹಂಗಾಗಿದೆ ಅಂತ. ಏಯ್ ಅವೆಲ್ಲ ಬಿಟ್ಬಿಡು, ಈಗ ಸದ್ಯಕ್ಕೆ ನೀನು ಮಾಡಿರ್ತಕ್ಕಂಥ ಲೋಪದೋಷಗಳೇನಿದೆ ಅದನ್ನ ಸರಿಪಡಿಸ್ಕೊಂಡು ಎಲ್ಲನೂ ಸರಿ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ನಾಗಮೋಹನ್ ದಾಸ್ ಕೇಳಿದಾರಂತೆ. ಇವತ್ತು ಚರ್ಚೆ ಇದೆ, ಸಂಪೂರ್ಣ ನಮ್ಮ ಶಾಸನ ಸಭೆಯಲ್ಲಿ ಚರ್ಚೆಗೆ ಬರ್ತದೆ. ಹಾಗಾಗಿ ಅದಿನ್ನೂ ಸರ್ಕಾರ ಅಂಗೀಕಾರ ಮಾಡಿಲ್ಲ. ಒಟ್ಟಾಗಿ ನಾಗಮೋಹನ್ ದಾಸ್ ಏನು ವರದಿ ಕೊಟ್ಟಿದ್ದಾರೆ ಅಂಗೀಕರಿಸಿಲ್ಲ, ಸ್ವೀಕರಿಸಿದ್ದಾರೆ ಅಷ್ಟೇ. ಈಗ ಹದಿನಾರಕ್ಕೆ ಬರ್ತದೆ, ಅದನ್ನ ಪರಿಷ್ಕರಿಸ್ಬೇಕು ಸರಿಗ.
ವಿಶ್ವಾಸ ಇದೆಯಾ ಸರ್ಕಾರದ ಮೇಲೆ? ಮತ್ತೆ ಪರಿಶೀಲನೆ ಮಾಡ್ತಾರೆ,
ಪರಿಷ್ಕರಿಸಲಿಲ್ಲ ಅಂದ್ರೆ ಏನಾಗುತ್ತೆ ಗೊತ್ತಾ? ಇಡೀ ಕಾಂಗ್ರೆಸ್ ಸರ್ಕಾರ ನೂರ ಮೂವತ್ತೈದು ಸೀಟ್ ಬಂದಿರೋದು ಯಾರಿಂದ ಅಂತ ಸಿದ್ದರಾಮಯ್ಯವ್ರಿಗೂ ಗೊತ್ತು, ಸುರ್ಜೇವಾಲನೂ ಗೊತ್ತು, ವೇಣುಗೋಪಾಲ್ಗೂ ಗೊತ್ತು, ಎಲ್ರಿಗೂ ಗೊತ್ತು. ನೂರ ಮೂವತ್ತೈದು ಸೀಟಿಗೆ ಕಾರಣರು ಯಾರು ಅಂತ ಗೊತ್ತು. ಹಂಡ್ರೆಡ್ ಪರ್ಸೆಂಟ್ ವೋಟರ್ಸು ನಾವಿರೋದು. ಇವ್ರ ಮೇಲೆ ವಿಶ್ವಾಸ ಇಟ್ಟು ನೂರಕ್ಕೆ ನೂರು ಮತದಾರರು ನಾವು. ನಮಗನ್ಯಾಯ ಮಾಡ್ತಾರೆ ಅಂದರೆ ಕಾಂಗ್ರೆಸ್ನ ಸರ್ವನಾಶ ಮಾಡಿಬಿಡ್ತೀವಿ ಸರ್, ಇಡೀ ರಾಜ್ಯದಲ್ಲಿ ಸರ್ವನಾಶ ಆಗ್ಬಿಡ್ತದೆ. ಇದು ಮುಖ್ಯಮಂತ್ರಿಗಳಿಗೆ ಗೊತ್ತಿರಲಿ, ಸಚಿವ ಸಂಪುಟಕ್ಕೆ ಗೊತ್ತಿರಲಿ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭ ಕೇಳ್ತಾ, ಪರಿಷ್ಕರಿಸಿ ಸಾಮಾಜಿಕ ನ್ಯಾಯ ಕೊಡಿ, ಎಲ್ಲರಿಗೂ ನ್ಯಾಯ ಕೊಡಿ, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು.
ಎಲ್ಲರೂ ನ್ಯಾಯ
ಯಾರ್ದನ್ನು ಕಿತ್ತು ಇಲ್ಲಿ ಕೊಡೋದು ಬೇಡ, ಇಲ್ಲಿ ಕಿತ್ತು ಅಲ್ಲಿ ಕೊಡೋದು ಬೇಡ, ಸಾಮಾಜಿಕ ನ್ಯಾಯ ಕೊಡಿ ಅಂತಕ್ಕಂಥದ್ದನ್ನು ಮೈಸೂರಿನ ಪುರಭವನದ ಮುಂದೆಯಿಂದ ಈ ಹೋರಾಟದಲ್ಲಿ ನಾನು ಸರ್ಕಾರಕ್ಕೆ, ಸಚಿವ ಸಂಪುಟಕ್ಕೆ ಒತ್ತಾಯಿಸ್ತೇನೆ. ಇದು ಯಾವ ಜಾತಿಯ ವಿರುದ್ಧ ಅಲ್ಲ, ಸ್ಪಷ್ಟನೆ ಹೇಳ್ತೀನಿ ನಾನು. ಜಾತಿಗಳ ವಿರೋಧದ ಪ್ರತಿಭಟನೆ ಅಲ್ಲ ಇದು, ಸರ್ಕಾರ ಮತ್ತು ನ್ಯಾಯಮೋಹನ್ ದಾಸ್ ವರದಿಯ ವಿರುದ್ಧ ಅಷ್ಟೆ. ಕೇಳಿ ನೇನು
ನ್ಯಾಯಾಧೀಶರು ಯಾಕೆ ಒಂದು ಎಡವಟ್ಟು ಮಾಡಿದ್ರು?
ಸರ್.
ನ್ಯಾಯ
ಈಗ ನ್ಯಾಯಾಧೀಶರಿಗೆ ಏನಾಗ್ಬಿಟ್ಟಿದೆ ಅಂದರೆ, ಅವ್ರನ್ನ ನಾವು ನಲವತ್ತು ಲಕ್ಷ ಬುಕ್ಸ್ಗಳನ್ನ ಇಲ್ಲಿ ಮಾರಾಟ ಮಾಡಿಕೊಟ್ವಿ, ಸಂವಿಧಾನ ಓದಿ ಅಂತ ಬರೆದಿದ್ರು. ಈಗ ಸಂವಿಧಾನನ ಯಾರು ಓದಬೇಕು ಅಂತ ನಾಗಮೋಹನ್ ದಾಸಿಗೆ ನಾವೇ ಕೇಳಬೇಕಾದ ಸ್ಥಿತಿ ಬಂದ್ಬಿಟ್ಟದೆ. ಸಂವಿಧಾನ ಓದಿ ಅಂತ ಏನು ಬರ್ದಿದ್ರಲ್ಲ ನೀವು, ಮೊದಲು ನೀವೇ ಸಂವಿಧಾನ ಓದ್ಕೊಳ್ರಿ ಮಾರಾಯ ಅಂತ ಅವ್ರಿಗೆ ಹೇಳ್ಬೇಕಾದ ಸ್ಥಿತಿ ಬಂದ್ಬಿಟ್ಟೈತೆ. ಅಲ್ಲ, ಅವ್ರು ಸಂವಿಧಾನ ಓದಿ ಅನ್ನೋ ಪುಸ್ತಕನೂ ನೆಟ್ಟಗೆ ಬರ್ದಿಲ್ಲ ಸಾರ್. ಆ ಪುಸ್ತಕದಲ್ಲಿ ಏನು ಬರ್ದವ್ರೆ ಅಂದರೆ, ಸಮಾನತೆ, ಸೋದರತೆ, ಭಾತೃತ್ವವನ್ನು ಫ್ರೆಂಚ್ ಕ್ರಾಂತಿಯಿಂದ ತಕೊಂಡ್ರು ಅಂಬೇಡ್ಕರ್ ಅಂತ ಸುಳ್ಳು ಹೇಳ್ಬಿಟ್ಟಿದ್ದಾರೆ.
ಅದನ್ನು ಸ್ವತಃ ಅಂಬೇಡ್ಕರ್ ಹೇಳಿದ್ದಾರೆ, ಸಮಾನತೆ, ಸೋದರತೆ, ಭಾತೃತ್ವವನ್ನು ನಾನು ನನ್ನ ಗುರುವಾದ ಗೌತಮ ಬುದ್ಧರಿಂದ ತಗೊಂಡಿದ್ದೀನಿ ಅಂತ ಬರೆದವ್ರು ಅವರು. ನೋಡಿ ಎಷ್ಟು ಸುಳ್ಳು ಹೇಳೋರೆ ನಾಗಮೋಹನ್ ದಾಸ್. ಆದರೂ ನಲವತ್ತು ಲಕ್ಷ ಪುಸ್ತಕನ ನಾವು ವ್ಯಾಪಾರ ಮಾಡಿಕೊಟ್ಬಿಟ್ಟಿದ್ದೀವಿ. ಇದು ನಮ್ಮ ದುರದೃಷ್ಟ ಅಂತ ಅಂದ್ಕೊಂಡಿದ್ದೀನಿ. ನ್ಯಾಯಮೋಹನ್ ದಾಸ್ ಅವರು ನ್ಯಾಯಾಧೀಶರಾಗಿದ್ದಂಥವ್ರು, ಅವರು ನ್ಯಾಯನ ಪ್ರತಿಪಾದಿಸಬೇಕು. ಅದು ಬಿಟ್ಟು ಅನ್ಯಾಯವನ್ನು ಮಾಡ್ತಾರೆ ಅಂದರೆ ಅವ್ರನ್ನ ನ್ಯಾಯಮೂರ್ತಿ ಅಂತ ಹೆಂಗೆ ಕರೀತಾರೆ? ಹಾಗಾಗಿ ಈ ಹೋರಾಟ ನಾಗಮೋಹನ್ ದಾಸರ ವರದಿಯ ವಿರುದ್ಧ ಮತ್ತು ಸರ್ಕಾರದ ವಿರುದ್ಧ, ಜಾತಿಗಳ ವಿರುದ್ಧ ಅಲ್ಲವೇ ಅಲ್ಲ.